ಸಸಿಗೆ ನೀರೆರೆಯುವುದರ ಮೂಲಕ ನಮ್ಮ ಜೀವನವನ್ನೆಲ್ಲ ಹಸಿರಾಗಿ ಮಾಡುವಂತ ಕಾರ್ಯಕ್ರಮದಲ್ಲಿ, ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸರ್ವ ಮಹಿಳೆಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಸರ್ವರೆಲ್ಲರಿಗೂ ಧನ್ಯವಾದಗಳು. ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲ ತಮಗೆ ನಿಗದಿಪಡಿಸಿದ ಆಸನದಲ್ಲಿ ಕುಳಿತುಕೋಬೇಕು. ಪ್ಲೀಸ್ ಎಲ್ಲರೂ ಕೂತ್ಕೊಳ್ರಿ. ವೇದಿಕೆಯ ಮುಂಭಾಗ ಮತ್ತು ಬಲಭಾಗದಲ್ಲಿ ಇರ್ತಕ್ಕಂಥ ಎಲ್ಲ.
ಎರಡು ಪಂಗಡ ನಡುವೆ ಜಗಳ ಕಡಿಗ ಇವಾಗ ಇದ್ದಂಥ ಒಂದು ಎಂಟು ಹತ್ತು ಮಂದಿ ಯುವಕರು ಗಟ್ಟಿಯಾಗಿ ನಿಂತರು, ಅದಕ್ಕೊಂದು ಮೆಟ್ಟು ಸಿಕ್ತು. ಆ ನಿಟ್ಟಿನಲ್ಲಿ ಬಹುತೇಕ ಎಷ್ಟು ಸುಂದರವಾಗಿ ಬರ್ತದಂತ ಕಲ್ಪನೆನೂ ಕೂಡ ಇದ್ರಿಕಿಲ್ಲ ನನಗೆ. ಸುಮಾರು ಒಂದು ವಾರ ಹಿಂದೆ ಅದನ್ನ ಮುಚ್ಚಿಟ್ಟಿದ್ರು ಸಾವ್ಕಾರ, ಇವತ್ತ ತಕೊಂಡ್ ಕುಂತಾರ ಅದನ್ನು. ಅದಕ್ಕೆ ಈಗ ನೋಡಿದಾಗ ಬಹುತೇಕ ಒಂದು ಒಳ್ಳೆ ಒಳ್ಳೆ ಆಕರ್ಷಕವಾದಂಥ ಆ ಜಾಗನೂ ಐತಿ. ಬಟ್ ಮುಂದೆ ಬರುವಂಥ ದಿವಸದಾಗ ಪ್ರಿಮೈಸ್ ಸ್ವಚ್ಛವಾಗಿ ಇಡಕ್ಕೆ ಹೋಗಿ ಪ್ರಯತ್ನ ಮಾಡ್ಬೇಕು ಇದ್ದಂಥವ್ರು ನೀವೇ ಇರ್ತೀರಿ ಇಲ್ಲೆಲ್ಲ. ಅದಕ್ಕೆ ಇಲ್ಲಿ ಈಗ ನಮ್ಮ ಮಂತ್ರಿಗಳು ಹೇಳಿದರು, ಅದ್ರ ಪಾಲನೆ ಕೂಡ ಆಗ್ಬೇಕು. ಬರೀ ಸ್ಟ್ಯಾಚ್ಯೂ ನಿಂತ್ರ ಅಷ್ಟೇ ಅಲ್ಲ, ಅದನ್ನ ಅದ್ರ ಸುತ್ತಮುತ್ತ ಇದ್ದಂಥ ಪರಿಸರ ಕೂಡ ಒಳ್ಳೆಯ ರೀತಿಯಿಂದ ಇಡಬೇಕು, ಸ್ವಚ್ಛವಾಗಿ ಇಡಬೇಕು. ಅಲ್ಲಿ ಆ ಸ್ವಚ್ಛ ಇಟ್ರೆ ಆ ಭಕ್ತಿ ಭಾವನೆ ಎಲ್ಲರಿಗೂ ಬರ್ತದೆ, ಅಲ್ಲಿ ಗಲೀಜು ಮಾಡಬಾರ್ದು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಅದಕ್ಕೆ ಆ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ತಾವೆಲ್ಲ ಯುವಕರು ಪ್ರಮುಖವಾಗಿ ಆ ಏರಿಯಾ ಸ್ವಲ್ಪ ಸ್ವಚ್ಛ ಆಗಿಬಿಟ್ರೆ ಈ ಊರ ಸ್ವಚ್ಛ ಆಗಿಬಿಡ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಕೂಡ ಕಳೆದ ಒಂದು ಎರಡು ತಿಂಗಳಿಂದ ಓಡಾಡುತ್ತೆ.
ಲೋಕಾರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಶ್ರೀ ಜಗದ್ಗುರು ವಾಲ್ಮೀಕಿ ಪ್ರಶಾಂತ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿ ಪರಮ ಪೂಜ್ಯ ಆದಿತ್ಯನಾಥ ಭಾರತಿ ಮಹಾಸ್ವಾಮಿಗಳ ಪಾದಗಳಿಗೆ ಕೂಡ ನಮಸ್ಕರಿಸುತ್ತಾ, ವೇದಿಕೆ ಮೇಲಿರುವಂತಹ ಕಾರ್ಯಕ್ರಮದ ಅಧ್ಯಕ್ಷರು, ಈ ಭಾಗದ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಪಿ ಕೆ ಪಿ ಎಸ್ ಅಧ್ಯಕ್ಷರಾದ ನಾನಾ ಸಾಹೇಬ್ ಪಾಟೀಲ್ ಅವರೇ, ಇನ್ನುಳಿದ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ನೇಗಿಲಹಾಳ ಗ್ರಾಮದ ಸಮಸ್ತ ಬಂಧುಗಳೇ, ಬಹಳ ದಿನಗಳಿಂದ ಮಹರ್ಷಿ ವಾಲ್ಮೀಕಿ ಅವರ ಮೂರ್ತಿಯ ಪ್ರತಿಷ್ಠಾಪನೆ ಆಗಬೇಕು, ಅನಾವರಣ ಆಗ್ಬೇಕಂತ ಈ ಭಾಗದ ಸಮುದಾಯದ ಮುಖಂಡರು, ಹಿರಿಯರು ಬಹಳ ದಿನ ಆಸೆ ಆಗಿತ್ತು.
ಮೈಕ್ ಇದೆ, ಅಲ್ಲಿ ಹೋಗ್ರಿ ಮೈಕ್ ಇದ್ದಾಗ.
ಮಾಡಲಿಕ್ಕೆ ಅವರೆಲ್ಲ ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡಿ ಕೊನೆಗೆ ಇವತ್ತು ಅದು ಅವರ ಏನು ನಡೆಸಿತ್ತು ಕನಸಿತ್ತು ಅದು ನನಸಾಗಿದೆ. ಆ ಖುಷಿಯಲ್ಲಿ ಕೂಡ ನಾವು ಪಾಲ್ಗೊಳ್ಳಿಕ್ಕೆ ಪೂಜ್ಯ ಸ್ವಾಮೀಜಿ ಅವರು, ಶಾಸಕರು ನಾವು ಕೂಡ ಬಂದಿದ್ದೇವೆ. ಮೂರ್ತಿ ಅನಾವರಣ ಆಗಿದೆ. ಮೂರ್ತಿ ಬಹುಶಃ ಬಹಳ ಅಚ್ಚುಕಟ್ಟಾಗಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಬಹುಶಃ ಇಂಥದ ದೊಡ್ಡದಾಗಿರೋದು ಪ್ರಥಮ ಅಂತ ಅನಿಸ್ತೈತೆ.
ಮಕ್ಕ. ಏ, ಕೈ ಹಾಕ್ಬೇಡ. ಹೋಗ ನೀವು, ಹೋಗ ಹೋಗ, ನಿಂದ್ರ ಅಲ್ಲೇ. ಮಂಜೋನ ತೋರ ಏನ್ ತೋರ ಜನ. ತನನಾರ ಅನ್ನಾರ ತೋರನಾರ ಅನ್ನಾರ ತೋರನಾರ. ಸರಿ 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 ಸೈಡ್. ಕೈ ಕೈ ತೆಗಿರಣ್ಣ ಮಂಜೋನ. ಏ ಏ ವೀರೇಶ, ಇರಣ್ಣ ಸ್ವಲ್ಪ.
ಇದೆ, ಅನಾವರಣಗೊಂಡಿದೆ. ಆ ಒಂದು ಸಂತೋಷದ ಸುದಿನವನ್ನ ನಾವು ನೀವೆಲ್ಲ ಸಂಭ್ರಮಿಸುತ್ತಿದ್ದೇವೆ. ಮಹರ್ಷಿ ವಾಲ್ಮೀಕಿ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ. ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಮಹನೀಯರು, ಎಲ್ಲ ತಾಯಂದಿರು ಹಾಗೂ ಸಹೋದರ ಸಹೋದರಿಯರು ಪಕ್ಕದಲ್ಲಿ ಇರ್ತಕ್ಕಂತಹ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಜನತಾ ಕಾಲೋನಿ ಶಾಲೆಯ ಆವರಣದಲ್ಲಿ ಹಾಕಿರ್ತಕ್ಕಂಥ ಭವ್ಯ ವೇದಿಕೆಯತ್ತ ತಾವೆಲ್ಲರೂ ಆಗಮಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇಲ್ಲಿಂದ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳು, ಅಧ್ಯಕ್ಷರು, ಪರಮ ಪೂಜ್ಯರು.